ನೋಡಿ, ನಾಟಿ ಕೋಳಿ ಲೆಗ್ ಪೀಸ್ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್. ತುಂಬಾನೇ ಚೆನ್ನಾಗಿ ಬಂದೈತೆ. ಹೇಳ್ಬೇಕು ಅಂದರೆ ಒಂದ್ಸಲಿ ಟ್ರೈ ಮಾಡಿ ಈ ಥರ. Friends, welcome back to my channel. Friends, ಇವತ್ತು ನಾನು ನಾಟಿ ಕೋಳಿ ಹುಂಜದ್ದು ತುಪ್ಪದ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹುಂಜ, ಇದು ನಾಟಿ ಕೋಳಿ. ಇದರಿಂದ ಇವಾಗ ತುಪ್ಪದ ಫ್ರೈ ತುಂಬಾನೇ ಚೆನ್ನಾಗಿರುತ್ತೆ. ಇದರಿಂದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಾಗೇನೆ ನೋಡ್ಬೋದು, ಇಲ್ಲಿ ನಾನು ಕೋಳಿ ಕ್ಲೀನ್ ಮಾಡೋದಕ್ಕೆ ಬಿಸಿನೀರು ಇಟ್ಟಿದ್ದೆ. ಇವಾಗ ಕಾ ಬಿಸಿನೀರೆಲ್ಲ ಬಿಸಿಯಾಗಿದೆ. ಇವಾಗ ಕೋಳಿ ಕ್ಲೀನ್ ಮಾಡ್ತೀನಿ. ಫ್ರೆಂಡ್ಸ್, ಕೋಳಿನ ಬಿಸಿನೀರಿಗೆ ಎಜ್ಬಿಟ್ಟು ಪುಕ್ಕ ಎಲ್ಲ ಕಿತ್ ತರ್ದೆಲ್ಲ ತಗೊಂಬಂದಿದ್ದೀನಿ. ಇವಾಗ ಬೆಂಕಿಯಲ್ಲಿ ಸುಡಾಡ್ತಾ ಇದ್ದೀನಿ. ಕೋಳಿಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಇವಾಗ ತೊಳಿತೀನಿ. ಚೆನ್ನಾಗೆಲ್ಲ ಅರಿಶಿನ ಪುಡಿ ಎಲ್ಲ ಹಾಕಿ ನೀಟಾಗಿ ತೊಳಿಬೇಕು ನಾಟಿ ಕೋಳಿನ.
ಫ್ರೆಂಡ್ಸ್, ಬಾಣಲೆ ಇಟ್ಟಿದ್ದೀನಿ. ಮತ್ತು ಇವಾಗ ನೋಡಿ ಬಾಣಲೆ ಕಾದಿದೆ. ಇವಾಗ ತುಪ್ಪನ ಹಾಕ್ತಾ ಇದ್ದೀನಿ. ನಾಟಿ ಕೋಳಿ ತುಪ್ಪದ ಫ್ರೈ. ಮತ್ತು ಇವಾಗ ಅದಕ್ಕೇನೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೋಡಿ, ಇವಾಗ ಶುಂಠಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಈ ರುಬ್ಬಿರೋ ಮಿಶ್ರಣನ ಹಾಕ್ತೀನಿ. ಹಾಗೇನೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ. ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿ, ಇಲ್ಲಿ ಒಂದು ಕೆ ಜಿಯಷ್ಟು ನಾಟಿ ಕೋಳಿ ಚಿಕನ್ ಇದೆ. ಈಗ ಇವಾಗ ಇದನ್ನ ಬಾಣಲೆ ಒಳಗೆ ಹಾಕ್ತೀನಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಈಗ ರುಬ್ಬಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಇದನ್ನ ಹಾಕ್ತಾ ಇದ್ದೀನಿ. ಹಾಗೇನೆ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಈ ಮಿಶ್ರಣನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೇನೆ ಚಿಕನ್ ಮಸಾಲ, ಚಿಕನ್ ಫ್ರೈ ಮಸಾಲ ಇದನ್ನು ಸಹ ಹಾಕ್ತಾ ಇದ್ದೀನಿ.
ಇವಾಗ ರುಚಿಗೆ ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ತಟ್ಟೆನ ಮುಚ್ಚಿ ಒಂದು ಕಾಲು ಗಂಟೆ ಇವಾಗ ಬೇಯಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಾಟಿ ಕೋಳಿ ಗೊಜ್ಜು ಯಾವ ರೀತಿ ತುಪ್ಪದ ಫ್ರೈ ಯಾವ ರೀತಿ ರೆಡಿ ಆಗ್ತಾ ಇದೆ. ಘಮ ಅಂತೂ ಇಲ್ಲೆಲ್ಲ ಹೊಲದೊಳಗೆಲ್ಲ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ನೋಡಿದ್ರೆ ಬಾಯಿ ನೀರು ಬರ್ತಾ ಇದೆ, ಆ ಥರ ಬಂದಿದೆ. ಮತ್ತೆ ಇನ್ನೂ ಸ್ವಲ್ಪ ಬೇಯಬೇಕು, ಬೆಂದಾದ್ಮೇಲೆ ಮತ್ತೆ ತೋರಿಸ್ತೀನಿ. ಫ್ರೆಂಡ್ಸ್, ನಾಟಿ ಕೋಳಿ ತುಪ್ಪದ ಫ್ರೈ ರೆಡಿಯಾಗಿದೆ. ಇವಾಗ ಬ್ಯಾಟಿಂಗ್ ಮಾಡ್ತಾ ಇರೋದೆಯಾ.
ಫ್ರೆಂಡ್ಸ್, ಹಾಗೆಯೇ ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಇದ್ರ ಮೇಲೆ ಇವಾಗ ನಿಂಬೆಹಣ್ಣು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ತುಂಬಾನೇ ಸುಡ್ತಾ ಇದೆ ನೋಡಿ. ನಾಟಿ ಕೋಳಿ ಲೆಗ್ ಪೀಸು, ನಾಟಿ ಕೋಳಿ ಗುಂಡಿಗೆಕಾಯಿ ಮತ್ತೆ ಈರಿ. ಬನ್ನಿ ಇವಾಗ ರುಚಿ ಯಾವ ರೀತಿ ಬಂದಿದೆ ಅಂತ ನೋಡಿ. ಇಲ್ಲೂ ಇದೆ, ಇದೆಲ್ಲ ಖಾಲಿ ಮಾಡ್ಬೇಕೀಗ ನಾನು ಒಬ್ಳೇನೆ. ನೋಡಿ ನಾಟಿ ಕೋಳಿ ಲೆಗ್ ಪೀಸ್ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್. ತುಂಬಾನೇ ಚೆನ್ನಾಗಿ ಬಂದೈತೆ. ಹೇಳ್ಬೇಕು ಅಂದ್ರೆ ಒಂದ್ಸಲಿ ಟ್ರೈ ಮಾಡಿ ಈ ಥರ.